ಮೂಡದು ಅಕ್ರಮ ಯಾರ ಕಾಲದಲ್ಲಿ ಆಗಿದ್ದು? ಈ 50-50 ಕೊಡಲಿಕ್ಕೆ ಆರ್ಡ್ರ್ ಮಾಡಿದೆ ಯಾವಾಗ? ಚೀಫ್ ಮಿನಿಸ್ಟರ್ದು ಪತ್ನಿ ಹೆಸರಲ್ಲಿ ಆ ಲ್ಯಾಂಡು ಯಾವ ಕಾಲದಲ್ಲಿ ಬಂದಿದೆ? ಅದು ಡಿನೋಟಿಫಿಕೇಷನ್ ಆಗಿದೆ ಲ್ಯಾಂಡನ್ನ ಮೂಡದವರು ಯಾವ ರೀತಿಯಲ್ಲಿ ನೋಟಿಫಿಕೇಷನ್ ಮಾಡಲಿಕ್ಕಾಗ್ತದೆ? ಇದೆಲ್ಲ ನಮಗೆ ವಿರೋಧ ಪಕ್ಷದವರಿಗೆ ಬೇರೆ ಯಾರೂ ವಿಚಾರ ಸಬ್ಜೆಕ್ಟ್ ಇಲ್ಲ. ಏನು ಸಬ್ಜೆಕ್ಟ್ ಇಲ್ಲದ ವಿಚಾರದಲ್ಲಿ ಮಾತಾಡ್ತಿದ್ದಾರೆ ಹೊರತು ಅವ್ರ ಕಾಲದಲ್ಲಿ ಇದೆಲ್ಲ ಆಗಿದ್ದು.
ಸರ್, ಈಗ
ಸರ್, ಸರ್, ಈ ಜಾಗ
ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ,
ಅಲ್ಲ, ಹೆಚ್ಚು ಪ್ರಭಾವವನ್ನು ಬಳಸಿ ಹೆಚ್ಚು ಬೆಲೆ ಬಾಳುವಂತ ಭೂಮಿ
ಸರ್, ಸರ್, ಈಗ ಸರ್,
ನಾನು
ಪಡೆದಿದ್ದಾರೆ ಅಂತ.
ಭೂಮಿ ಕೊಡೋದು ವಿಚಾರದಲ್ಲಿ ಸಮಸ್ಯೆ ಆಗಿಲ್ಲ ಸರ್.
ನಾನು ಒಂದು ನಿಮಿಷ ಕೇಳಿ ನೋಡಿ,
ಪರ್ಯಾಯ ಭೂಮಿ ಕೊಟ್ಟಿದಾರಲ್ಲ, ಅದು ಬೇರೆ ಕಡೆ ಕೊಟ್ಟಿದಾರಲ್ಲ, ಅದು ಸಮಸ್ಯೆ ಆಗಿದೆ ಸರ್.
ಕೇಳಿ. ನಾನು ಯಾರ ಮೇಲೆ ದೋಷಾರೋಪ ಮಾಡಲಿಕ್ಕೆ ನಾನಿಲ್ಲ. ಈಗಾಗಲೇ ಅದಕ್ಕೆ ತನಿಖೆ ನಡೀತಾ ಇದೆ. ತನಿಖೆ ಆಗಲಿ, ತನಿಖೆ ಆದಮೇಲೆ ರಿಪೋರ್ಟ್ ಬಂದ ಮೇಲೆ ಯಾರು ತಪ್ಪಿತಸ್ಥರು ಅವ್ರ ಮೇಲೆ ಕ್ರಮ ತಗೊಳ್ತೀವಿ, ನಮ್ಮ ಸರ್ಕಾರ ತಗೊಳ್ತೀವಿ.
ಸರ್, ತನಿಖೆನೇ ಸರಿ ಇಲ್ಲ, ಸಿಬಿಐ ಕೊಡಿ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಸುಮ್ಮನೆ ತನಿಖೆ ನೋಡಿ, ಇವರು ತನಿಖೆ ಸರಿ ಇಲ್ಲ ಅಂದರೆ ಪ್ರತಿಯೊಂದು ಸತಿ ಹೇಳ್ತಾರೆ. ಈಗ ನನ್ನ ವಿಚಾರದಲ್ಲಿ, DK Ravi ವಿಚಾರದಲ್ಲಿ ಬಂದಾಗ ಏನು ಹೇಳಿದ್ರು ಅವರು? ಎಷ್ಟು ದಿವಸ ಅಸೆಂಬ್ಲಿಯಲ್ಲಿ ಮಲಗಲಿಲ್ವಾ? ಇದರಲ್ಲಿ ಮಲಗಲಿಲ್ವಾ? CBI ಕೊಡಿ ಅಂತ ಹೇಳಿದಾಗ CBI ಕೊಡಲಿಲ್ವಾ? CBI ಕೊಟ್ಟಾಗ ಏನಾಯ್ತದು? ಏನು ಬಂದಿದ್ದು? ಅದಾದಮೇಲೆ ಒಂದು ದಿವಸ ಮಾತಾಡಿದಾರೆ ಇವರು. ಈಗ ನಮ್ಮ ಗಣಪತಿ ಕೇಸಲ್ಲಿ CBI ಕೊಡಿ ಅಂದರೆ ಕೊಡಲಿಲ್ವಾ? ನಾವು 6-7 CBI ಕೊಟ್ಟಿದ್ದೀವಿ. ಇವ್ರ ಕಾಲದಲ್ಲಿ ಒಂದಾದರೂ CBI ಕೊಟ್ಟಿರೋ ಉದಾಹರಣೆ ಇದೆಯಾ? ಏನು ಮಾತಾಡ್ತಿದ್ದಾರೆ CBI ಅಂತ ಹೇಳ್ತಾರೆ. ನಾನು ಕೇಳ್ತಾ ನಮ್ಮ ಅಧಿಕಾರಿಗಳಿಗೆ ದಕ್ಷ ಅಧಿಕಾರಿಗಳು ಇಲ್ವಾ? ಅವರು ಎಫಿಷಿಯೆಂಟ್ ಇಲ್ವಾ? ಎಲ್ಲ ಇದನ್ನು ಅವರು ಮಾಡ್ತಾ ಇದ್ದಾರೆ. ಅವ್ರಿಗೆ ಅವಕಾಶ ಕೊಡಿ. ನೀವು ಯಾಕೆ ಇದು ಮಾಡ್ತೀರಾ, ಅವ್ರ ಮೇಲೆ ಇದು ಮಾಡ್ತೀರಾ? ಅದಾಗಿ ನಿಮಗೆ ಅವ್ರದ್ದು ಎನ್ಕ್ವೈರಿ ಆಗಿ ಎಲ್ಲ ಆದಮೇಲೆ ಅವ್ರು ಕ್ರಮ ತಗೊಳ್ದಿದ್ರೆ ಆಗ ಕೇಳಲಿ. ಈಗ ಇದು ಫಸ್ಟಿಂದಲೇ ಶುರು ಮಾಡ್ತಾರೆ CBIಯಿಂದ ಬಿಟ್ಟು. CBI ಗೊತ್ತಾ ನಿಮಗೆ?
ಮುಖ್ಯಮಂತ್ರಿಗಳು ಅಧಿಕಾರದ ಪ್ರಭಾವ ಬೀರ್ತಾರೆ, ಹಾಗಾಗಿ ಅವರೇ ರಾಜೀನಾಮೆ ಕೊಡ್ಬೇಕಂತ ಕೇಳ್ತಾರೆ ಸರ್.
ನೋಡಿ, CBI ನೋಡಿ, ಮುಖ್ಯಮಂತ್ರಿಯವರು ಆ ವಿಚಾರದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾವ ಕಾಲದಲ್ಲಿ ಏನನ್ನಾಗಿದೆ ಅಂತ. ನಾನು ಸಮೇತ HUD minister ಆಗಿದ್ದವನು, ಯಾವುದು 90ಯಲ್ಲಿ ಆಗಿದ್ದವನು. ನನಗೂ ಸ್ವಲ್ಪ ವಿಚಾರ ಗೊತ್ತಿದೆ. ಮೂಡ ಸಮೇತ ನನ್ನ ಕೆಳಗಡೆ ಬರ್ತಾ ಇತ್ತು. ಅದರಲ್ಲಿ ಮುಖ್ಯಮಂತ್ರಿಯವರಾಗಲಿ ಅವರ ಪತ್ನಿಯವರಾಗಲಿ ಯಾವುದೇ ರೀತಿಯ ಇದು ಮಾಡಲಿಲ್ಲ. ಅವ್ರು ನ್ಯಾಯಯುತವಾಗಿ ಮಾಡಿದ್ದಾರೆ. ನೀವು ನ್ಯಾಯಯುತವಾಗಿ ಮಾಡೋದಕ್ಕೆ ಇದೇನಾಗ್ತದೆ? This is a fascist. ಇದು 100 ಸತಿ ಇವರಿದಾರಲ್ಲ, ನಮ್ಮ 100 ಸತಿ ಸುಳ್ಳು ಹೇಳ್ಬಿಟ್ಟು ಸತ್ಯ ಹೇಳುವಂಥ ತಂತ್ರ ನಮ್ಮ ಇವರು ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಈಗ ಸರ್ ಪರ್ಯಾಯ ನಿವೇಶನ ಕೊಡುವಾಗ ಹೆಚ್ಚಿನ ವ್ಯಾಲ್ಯೂ ಹೊಂದಿರುವಂತ ಭೂಮಿ ಕೊಡುವಂತ ಅವಶ್ಯಕತೆ ಇತ್ತಾ?
ಅದಕ್ಕೆ ನೋಡಿ, ಅದರ ವಿಚಾರದಲ್ಲಿ ಇನ್ವೆಸ್ಟಿಗೇಷನ್ ಆಗ್ತದೆ, ಎನ್ಕ್ವೈರಿ ಆಗ್ತದೆ. ಆ ಎನ್ಕ್ವೈರಿ ರಿಪೋರ್ಟ್ ಬಂದ ಮೇಲೆ ಯಾವ ಈಗ ನಾವು ನೀವು ಇಲ್ಲಿ ಕೂತುಬಿಟ್ಟು ತೀರ್ಮಾನ ಮಾಡೋದಲ್ಲ, ಅದು ಎನ್ಕ್ವೈರಿ ಆಗಲಿ, ತೀರ್ಮಾನ ಆದಮೇಲೆ ಅದರ ವಿಚಾರದಲ್ಲಿ ನಾವು ಎನ್ಕ್ವೈರಿ ರಿಪೋರ್ಟ್ ಬಂದ ಮೇಲೆ ಮಾಡೋಣ.
ಸರ್, ಆಮೇಲೆ ತಾವು DCM ಏನೋ ಅಂದ್ಬಿಟ್ಟು.
ನಾನು ಯಾವುದಿಲ್ಲ. ನಾನು ರಾಜಕೀಯಕ್ಕೆ ಬಂದಿದ್ದು 1969ನೇ ಇಸ್ವಿಯಲ್ಲಿ. ನಿಮಗೆ ಹಲವಾರು ಜನರಿಗೆ ಗೊತ್ತಿರೋಕ್ಕಿಲ್ಲ. ನಾನು ರಾಜಕೀಯಕ್ಕೆ ಬಂದಾಗ ಯಾರು ನನಗೆ ಫೋರ್ಸ್ ಮಾಡಲಿಲ್ಲ, ನೀವು ರಾಜಕೀಯಕ್ಕೆ ಬರಲೇಬೇಕು, ಇಲ್ಲದ್ರೆ ದೇಶ ರಾಜ್ಯ ಉದ್ಧಾರ, ಯಾರು ಹೇಳಲಿಲ್ಲ. ವೈಯಕ್ತಿಕವಾಗಿ ಜನಸೇವೆ ಮಾಡಲಿಕ್ಕೆ ಬಂದಿದ್ದೀನಿ. ನಾನು MLA ಆಗ್ತೀನಿ ಚಿಂತೆ, MLA ಆಗ್ತೀನಿ ಯೋಚನೆ ಮಾಡಲಿಲ್ಲ. ನಾನು ಮಿನಿಸ್ಟರ್ ಆಗ್ತೀನಿ ಯೋಚನೆ ಮಾಡಲ್ಲ. ಈಗ ಎಲ್ಲರೂ ನಮ್ಮ ಪಕ್ಷದವರು ಜನ ಬೇಡ ಬೇಡ ನನಗೆ ನೋಡಿ, ಸೀನಿಯಾರಿಟಿ ಇದಿಲ್ಲ, ಅದೆಲ್ಲ ಏನು ಬಿಟ್ಟಿದೆ ನಮ್ಮ CM chief ಮಿನಿಸ್ಟ್ರಿಗೆ ಬಿಟ್ಟಿದ್ದು, ಹೈಕಮಾಂಡಿಗೆ ಬಿಟ್ಟಿದ್ದು ವಿಚಾರ.
ಇಲ್ಲ, ಯಾಕೆ ಆಗ್ಬಾರ್ದು ಸರ್? ಜಾರ್ಜ್ ಅವ್ರು ಯಾಕೆ ಆಗ್ಬಾರ್ದು? ಸೀನಿಯಾರಿಟಿ ಮೇಲೆ ಯಾಕೆ ಆಗ್ಬಾರ್ದು ಸರ್?
ಆದರೂ ಸಮೇತ ನನಗೆ ಅದರಲ್ಲಿ ಆಸಕ್ತಿ ಇಲ್ಲ. ನನಗೆ ಈಗ ಕೊಟ್ಟ ಕೆಲಸನೇ ನಾನು ಚೆನ್ನಾಗಿ ಮಾಡಿದ್ರೆ ಸಾಕು, ಅದಕ್ಕೆಲ್ಲ ನಿಮ್ಮ ಸಹಕಾರ ಕೆಲಸ.
ಆಲ್ದ
ನೋಡಿ, ಅದು ನಾನು ಆಗೋದು ಕೇಳೋದು ಆಗೋದು ವಿಚಾರ ಆ ಟೈಮಲ್ಲಿ ಏನು ಪ್ರಶ್ನೆನೇ ಇಲ್ಲ ಅಲ್ಲ.
ಸರ್, ಈಗ ಜಾರ್ಜ್ ಅವರೇ, ನೀವು ಒಪ್ಕೊಳ್ಳಿ, DCM ಸ್ಥಾನ ಅಂತ ಹೇಳಿದ್ರೆ ನೀವು ಒಪ್ಕೊಳ್ಳಲ್ಲ ಸರ್?
ಈಗ ನಮಗೆ ಈಗ ನೋಡಿ, ನಮಗೆ ಕೇಳಿ ಕೇಳಿ ಈಗ ನಮಗೆ ಒಳ್ಳೆಯ ಚೀಫ್ ಮಿನಿಸ್ಟರ್ ಇದ್ದಾರೆ, DCM ಅವರು ಸಮೇತ ಇದ್ದಾರೆ. ಅಲ್ಲಿ ಏನು ಖಾಲಿ ಇಲ್ಲ ಅಲ್ಲ, ಈ ಖಾಲಿ ಇದೆಯಾ ಅಲ್ಲಿ?
ಇಲ್ಲ, ಹೆಚ್ಚುವರಿ ಮಾಡ್ಬೋದು ಅಂತ.
ಹೆಚ್ಚುವರಿ ಮಾಡಬೇಕಂದ್ರೆ ಬಿಟ್ಟು ಅವಶ್ಯಕತೆ ಇಲ್ಲ ಅಲ್ಲ. ಅದು ತೀರ್ಮಾನ ತಗೋಬೇಕಾದವರು ಚೀಫ್ ಮಿನಿಸ್ಟ್ರು, ಹೈಕಮಾಂಡ್ ತೀರ್ಮಾನ ತಗೊಳ್ತಾರೆ. ಆ ಟೈಮ್
ಹೈಕಮಾಂಡ್ ತೀರ್ಮಾನ ಹೇಳಿದ್ರೆ ಒಪ್ಕೊಳ್ತೀರಾ ಅಂತ ಸೋನಿಯಾ ಗಾಂಧಿ ಅವರೇ ಹೇಳಿದ್ರು.
ನೋಡಿ, ಅದು ಹೈಕಮಾಂಡ್ ಅವರು ತೀರ್ಮಾನ ನನ್ನ ವಿಚಾರದಲ್ಲಿ ತಗೊಳ್ಳೋದ್ರ ನನಗೆ ಗೊತ್ತು. ಯಾಕಂದ್ರೆ ಬಿಟ್ಟರೆ ನಾನಂತ ಕೇಳೋಣಲ್ಲ ಅಲ್ಲ, ಕೊಟ್ಟರು ಸಹ ನನಗೆ ಬೇಕಂದ್ರೆ ಬಿಟ್ಟಿಲ್ಲ ಅದು.
ಕೊಟ್ಟರೆ ಒಪ್ಕೊಳ್ತೀರಾ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.